ಸಮಾಜದಲ್ಲಿ ನಿಮ್ಮ ಮೇಲೂ ಕೂಡ FIR ಬೀಳುತ್ತೆ. ಯಾಕಂದರೆ ಇಂಥದ್ದೇ ಘಟನೆ ಒಂದು ಯಾದಗಿರಿಯಲ್ಲಿ ನಡೆದಿದೆ. ಅವರು ಅಂತಾರಾಷ್ಟ್ರೀಯ ಕ್ರೀ ಕ್ರೀಡಾಪಟು, ಅವರು ಆಲ್ರೆಡಿ ಒಂದು ಮೆಡಲ್ ಗೆದ್ದಿದ್ದಾರೆ. ಈ ಅವ್ರದ್ದು ಏನು ಕೇಳಿದ್ದಂದರೆ ಸರ್ಕಾರ ಹತ್ರ ಅಥವಾ ಅಲ್ಲಿ ಜಿಲ್ಲಾಧಿಕಾರಿಗಳ ಹತ್ರ, ತಮ್ಮ ಜಿಲ್ಲೆಯ ಗ್ರೌಂಡು ಅಂದರೆ ಆಟ ಆಡುವಂಥ ಒಂದು ಗ್ರೌಂಡ್ ಇದೆ, ಅದನ್ನು ನೀರು ನಿಲ್ಲೋದು ಕೆಟ್ಟೋಗಿದೆ, ಅದನ್ನು ದುರಸ್ತಿ ಮಾಡಿಕೊಡಿ ಆಡೋಕ್ಕೆ, ನಾನು ಅಲ್ಲಿರುವಂಥ ಹುಡುಗರಿಗೆ ಟ್ರೈನಿಂಗ್ ಕೊಡಿಸ್ತೀನಿ, ಮತ್ತು ಅವರು ಕೂಡ ಒಂದು ಒಲಿಂಪಿಕ್ನಲ್ಲಿ ಭಾಗವಹಿಸೋಕ್ಕೆ ಅಲ್ಲಿ ಅಥವಾ ರಾಷ್ಟ್ರೀಯ ಕ್ರೀಡೆಗಳಿಗೆ ಭಾಗವಹಿಸೋಕ್ಕೆ ಸಹಾಯ ಆಗುತ್ತೆ, ನಮಗೆ ಗ್ರೌಂಡ್ ಬೇಕು, ಸರಿ ಮಾಡಿಕೊಡಿ ಅಂಥೇಳಿ ಅವರು ಧರಣಿ ಮಾಡ್ತಾ ಇದ್ದಾರೆ, ಅಲ್ಲಿ ಕುಂತು ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಅಲ್ಲಿ ನಾನು ಮೂರ್ನಾಲ್ಕು ವರ್ಷದಿಂದ ಮಾಡ್ತಾ ಇದ್ದಾರಂತೆ, ಆದರೂ ಯಾರೂ ಕೂಡ ಅವರಿಗೆ ಸ್ಪಂದಿಸಿಲ್ಲ. ಆದರೆ ಇವತ್ತು ಅವ್ರು ಕೇಳ್ದಿದ್ದಕ್ಕೆ ಅವ್ರ ಮೇಲೆ ಇಷ್ಟು ಮೂರ್ನಾಲ್ಕು ವರ್ಷದಿಂದ ಆಗದೇ ಇರುವಂಥ ಕೆಲಸನ ಒಂದೇ ದಿನದಲ್ಲಿ ಅವ್ರ ಮೇಲೆ FIR ಹಾಕ್ಬಿಟ್ಟು ಇಷ್ಟು ಬೇಗ ಮಾಡಿದಾರೆ ಅಂದರೆ ಅದಕ್ಕೆ ಬೇಷ್. ಅಂದರೆ ಅವ್ರ ಫೋಟೋನೇ ಅವರಲ್ಲೇ ಇಟ್ಕೊಂಡು ಆಲ್ರೆಡಿ ನಾನು ಸತ್ತೋಗಿದ್ದೀನಿ ಅಂತೇಳಿ ಧರಣಿ ಮಾಡ್ತಾ ಇದ್ದಾರೆ. ತಾನು ಎಷ್ಟು ಪದಕಗಳು ಗೆದ್ದಿದ್ದಾರಲ್ಲ ಅವನ್ನ ಸೇಲಿಗೆ ಇಟ್ಟಿದ್ದಾರೆ. ಯಾಕಂದರೆ ಅದಕ್ಕೆ ವ್ಯಾಲ್ಯೂ ಇಲ್ಲ. ಯಾಕಂದರೆ ಇಲ್ಲಿ ಗೆದ್ದಿದ್ದೀನಂತ ಇವರು ವ್ಯಾಲ್ಯೂ ಕೊಡ್ತಿಲ್ಲ ಅಥವಾ ಇಲ್ಲಿ ದುರಸ್ತಿ ಮಾಡಿಕೊಡ್ತಿಲ್ಲ. ಅವ್ರು ಡೈರೆಕ್ಟಾಗಿ ಇವಾಗ ಈಗ ಆದಮೇಲೆ ಡೈರೆಕ್ಟಾಗಿ ಮೋದಿಯವ್ರಿಗೆ ಒಂದು ವಿಡಿಯೋ ಮಾಡಿ ಹಾಕಿದ್ದಾರೆ, ಈ ಥರ ಸಮಸ್ಯೆ ಇದೆ ನಮ್ಮ ದೇಶದಲ್ಲಿ, ಕ್ರೀಡಾಪಟುಗಳಿಗೆ ಯಾವುದೇ ಒಂಥರ ಸಪೋರ್ಟ್ ಸಿಗ್ತಿಲ್ಲ, ಮುಂದೆ ಬಾ ಅಂದರೆ ಹೇಗೆ ಬರ್ತಾರೆ ಸರ್, ಅದಕ್ಕೋಸ್ಕರ ನಿಮ್ಮ ಸಹಾಯ ಬೇಕಿದೆ, ಮತ್ತು ಗ್ರೌಂಡ್ನ ರೆಡಿ ಮಾಡಿಕೊಡಿ ಅಂತಂದರೆ ನಮ್ಮ ಸರ್ಕಾರ ಯಾರಿಗೆ ಸಪೋರ್ಟ್ ಮಾಡಬೇಕು ಅನ್ನೋದನ್ನ ಬಿಟ್ಬಿಟ್ಟು ಯಾರಿಗೆ ಮಾಡ್ತಾ ಇದೀವೋ ಗೊತ್ತಾಗ್ತಿಲ್ಲ. ಈಗ ಪ್ರಶ್ನೆ ನೋಡಿ, ಇವಾಗ ಎಲ್ಲರ ಜೀವನ ಅಚ್ಚುಕಟ್ಟಾಗಿ ನಡೀತಾ ಇದೆ. ನೀವು ಸಮಾಜದಲ್ಲಿ ಪ್ರಶ್ನೆ ಮಾಡಿದ್ರೆ ಸಿಗೋದೇನು? ಇಂಥದ್ದು ಶಿಕ್ಷೆ. ಏನು ಎಫ್ ಐ ಆರು, ಜೈಲು, ಅವ್ರ ಮೇಲೆ ಕೇಸು, ಕೋರ್ಟು, ಈ ಥರ ಮಾಡಿದರೆ ಸಮಾಜದಲ್ಲಿ ನಡೀತಿರುವಂಥ ತಪ್ಪುಗಳನ್ನ ಪ್ರಶ್ನೆ ಮಾಡೋದಾದ್ರೂ ಯಾರು? ನೀವೇ ಹೇಳ್ರಿ. ಈ ಥರ ಮಾಡಿದರೆ ಇಲ್ಲಿ ಯಾರೂ ಪ್ರಶ್ನೆ ಮಾಡೋದಿಲ್ಲ. ಯಾಕಂದರೆ ಸಂವಿಧಾನ ಇರುವಂಥ ಕಾನೂನಿನ ವಿರುದ್ಧವಾಗಿ ಇಲ್ಲಿ ನಡ್ಕೊಳ್ತಾರೆ. ಸರ್ಕಾರದಿಂದ ಜನಕ್ಕೆ ಸಿಗ್ತಾ ಇರುವಂಥ ಇದೇ ಒಂದು ಕೊಡುಗೆ. ನೀವು ಗ್ಯಾ ಗ್ಯಾರಂಟಿ ಯೋಜನೆಗಳು ನಮಗೆ ಬೇಕಾಗಿಲ್ಲ, ಆದರೆ ಸಮಾಜದಲ್ಲಿ ಒಂದು ಏನೇನು ಅವಶ್ಯಕತೆಗಳಿದೆಯೋ ಅಂಥದ್ದು ಕೊಡ್ರಿ. ಮತ್ತು ಕರ್ನಾಟಕದಲ್ಲಿ ಹಿಂದುಳಿದ ಜಿಲ್ಲೆ ಅಂಥೇಳಿ ಯಾದಗಿರಿನೇ ಆ ಸೆಲೆಕ್ಟ್ ಮಾಡ್ತಾರೆ. ಯಾಕೆ? ಕೊಡುವ ಸೌಲಭ್ಯ ಸಿಗುವಂಥ ಸೌಲಭ್ಯಗಳು ಕೊಟ್ಟಿದ್ರೆ ಮುಂದೆ ಬರ್ತಾರೆ. ನೀವು ಸಪೋರ್ಟೇ ಮಾಡೋದಿಲ್ಲ. ಸಪೋರ್ಟ್ ಮಾಡ್ದೇನೆ ಹಿಂದೆ ಉಳಿತು ಹಿಂದೆ ಉಳಿತು ಅಂದರೆ ಉಳಿಯತ್ರಿ. ನೀವು ಸಪೋರ್ಟ್ ಮಾಡಿಲ್ಲ ಅಂದರೆ ಉಳಿಯುತ್ತೆ. ಒಂದ್ ಯಾಕೆ ಆ ಕಡೆ ಇರೋ ಎಲ್ಲ ಜಿಲ್ಲೆಗಳು ಹಿಂದೆ ಉಳಿತಾವೆ ನೀವು ಯಾವುದೇ ಅಭಿವೃದ್ಧಿ ಮಾಡಿಲ್ಲ ಅಂದರೆ. ಸೀದಾ ಮಾತು ಹೇಳ್ಬೇಕಂದ್ರೆ ಆ ಕಡೆ ಜಿಲ್ಲೆಗಳು ಹಿಂದೆ ಉಳ್ಕೊಳ್ಳೋಕ್ಕೆ ಕಾರಣಗಳೇ ಇದೆ ರೀ. ಯಾವುದೇ ಸರ್ಕಾರದಿಂದ ಸಿಗುವಂಥ ಸೌಲಭ್ಯಗಳು ಬೇಗ ಸಿಗೋದಿಲ್ಲ. ಯಾವುದೇ ಅಲ್ಲಿ ದೊಡ್ಡ ದೊಡ್ಡ ಕಾಲೇಜ್ಗಳಲ್ಲಿ, ದೊಡ್ಡ ದೊಡ್ಡ ಉದ್ಯೋಗದ ಕಂಪ್ನಿಗಳಾಗಲಿ, ಯಾವುದೇ ಒಂದು ಅವಕಾಶಗಳನ್ನು ಅಲ್ಲಿ ಮಾಡೋಕ್ಕೆ ಕೊ ಬೆಳೆಸಲ್ಲ ಇಲ್ಲಿ. ಯಾಕಂದ್ರೆ ಸರ್ಕಾರ ಆಗಲಿ, ಸರ್ಕಾರನೇ ಒಂದು ಕ್ರಮನ ಸಾಮಾನ್ಯ ಜನರ ಮೇಲೆ ಈ ಥರ ಮಾಡುತ್ತೆ ಅಂದಮೇಲೆ ಇನ್ಯಾ ಇನ್ಯಾರಿಗೆ ಸಿಗುತ್ತೆ? ಜನ ಹೇಗೆ ಮುಂದೆ ಬರ್ತಾರೆ? ಓದಬೇಕು ಅನ್ನೋದು ಹೆಂಗೆ ಬರುತ್ತೆ? ಎಲ್ಲ ಅವಕಾಶಗಳು ಸಿಗಬೇಕು. ಏನ್ರಿ ಇವತ್ತು ಆಲ್ರೆಡಿ ಯಾದಗಿರಿ ಅವ್ರನ್ನ ಒಂದು ಥೋಡೆ ವ್ಯಾಲ್ಯೂ ಇಲ್ದಂಗೆ ಹೋಗ್ಬಿಟ್ಟಿದೆ. ಕಂಚಿನ ಪದಕ ಗೆದ್ದವರು ಅವರು ಎಲ್ವಾ? ಧಿಕ್ಕಾರ ಇರಲಿ ಇಂಥ ಕಾನೂನಿಗೆ.